ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ತುಂಗಭದ್ರಾ ಜಲಾಶಯದ ಸಂಜೆ ಆರು ಗಂಟೆ ಸ್ಥಿತಿ.
ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ತುಂಗಭದ್ರಾ ಜಲಾಶಯದ ಸಂಜೆ ಆರು ಗಂಟೆಯ ಸ್ಥಿತಿ. ತುಂಗಭದ್ರಾ ಜಲಾಶಯದಲ್ಲಿ ಇಂದು ಸಂಜೆ ಆರು ಗಂಟೆಯ ವೇಳೆಗೆ ಆರು ಕ್ರೆಸ್ಟ್ ಗೇಟ್ಗಳನ್ನು ತೆರೆಯಲಾಗಿದೆ. ಪ್ರತಿಯೊಂದು ಗೇಟ್ ಅನ್ನು ಎರಡು ಅಡಿ ಎತ್ತರದಲ್ಲಿ ತೆರೆಯಲಾಗಿದ್ದು, ಪ್ರತಿಯೊಂದು ಗೇಟಿನಿಂದ ನದಿಗೆ ಸುಮಾರು ಎರಡು ಸಾವಿರ ಐದುನೂರು ಕ್ಯೂಸೆಕ್ಗಿಂತ ಹೆಚ್ಚು ನೀರನ್ನು ಬಿಡುಗಡೆ ಮಾಡಲಾಗುತ್ತಿದೆ. ಇದರೊಂದಿಗೆ ತುಂಗಭದ್ರಾ ಜಲಾಶಯದಿಂದ ನದಿಗೆ ಬಿಡುಗಡೆಗೊಳ್ಳುತ್ತಿರುವ ಒಟ್ಟು ನೀರಿನ ಹೊರಹರಿವು ಔಟ್ಫ್ಲೋ ಹದಿನಾರು ಸಾವಿರ ನೂರ ಮೂವತ್ತಾರು ಕ್ಯೂಸೆಕ್ ಆಗಿದೆ. ತುಂಗಭದ್ರಾ ನದಿಗೆ ನಿರಂತರವಾಗಿ ನೀರು ಬಿಡುಗಡೆ ಮಾಡಲಾಗುತ್ತಿದ್ದು, ಕೆಳಗಡೆ ಹಳ್ಳಿಗಳು ಮತ್ತು ನದಿ ತೀರದ ಜನತೆ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಜಲಾಶಯದ ನೀರಿನ ಮಟ್ಟ ಸ್ಥಿರವಾಗಿಸಲು ಹೀಗಾಗಿ ನೀರಿನ ಬಿಡುಗಡೆಯನ್ನು ನಿಯಂತ್ರಣಾತ್ಮಕವಾಗಿ ನಡೆಸಲಾಗುತ್ತದೆ. ಪ್ರಸ್ತುತ ತುಂಗಭದ್ರಾ ಜಲಾಶಯದ ನೀರಿನ ಹೊರಹರಿವು ಹದಿನಾರು ಸಾವಿರ ನೂರ ಮೂವತ್ತಾರು ಕ್ಯೂಸೆಕ್ಗಳು ನೀರು ತುಂಗಭದ್ರಾ ನದಿಗೆ ಹರಿಯುತ್ತಿದೆ. ಇದಿಷ್ಟು ತುಂಗಭದ್ರಾ ಜಲಾಶಯದ ತಾಜಾ ಸ್ಥಿತಿ. ಇಂತಹ ಲೇಟೆಸ್ಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ತಲುಪುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.